ಅಂದ್ಕಟ್ ಬೇರೆ ಯಾವ ಪೀಸರಿಗೆ ಒಪ್ಕೊಳ್ಳೋಂಗಿಲ್ಲ ನಾನು ಅಂತ ನಾಣಿ ಆಡ್ತಾ ಇದ್ವಿ ನೋಡಿ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವ ನೋಡ್ತೀನಿ ನಮಸ್ಕಾರ ಮುಗಿದ ನಾನು ಮಾತಾಡ್ತಾ ಇದ್ದೀನಿ ಸಂಜು ವೆಟ್ಸ್ ಗೀತಾ ಪಾಟ್ ಸರ್ ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಯಾಕಂದರೆ ಒಂದು ಏನೋ ಒಂದು ಮೋದಿ ಕೊಡೋರಿಗೆ ಈ ಸಿನಿಮಾ ಅವ್ರಿಗೆ ಫಲ ಕೊಡುತ್ತೆ ಪಟ್ಟ ಕೊಡುತ್ತೆ ಅಂದರೆ ಅವ್ರ ಹಾರ್ಡ್ ವರ್ಕ್ ಎಲ್ಲ ಟಿವಿನ ಎಲ್ಲ ಹಾರ್ಡ್ ವರ್ಕ್ ಇದೆಲ್ಲ ಎಷ್ಟು ಬರೀ ಸಿಲುಗಟ್ಟೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರೆ ಅವರು ಕಷ್ಟಪಟ್ಟರೆ ಬರಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗುರು ರೇಷ್ಮೆ ಮಾರೋ ಜಾಗ ಇದು ಇದಾಗ್ತಾರಲ್ಲ ಆಕ್ಷನ್ ಇರ್ತಾರಲ್ಲ ಆಕ್ಷನ್ ಹಾಕೋ ಜಾತ್ಮ್ ಕರ್ಕೊಂಡು ಹೋಗ್ಬಿಟ್ಟವ್ರೆ ಆ ಜನರ ಮಧ್ಯೆ ಯಪ್ಪ ಅಗಿ ನಮ್ಮ ಎಂಟನೇವ್ರ ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾಯಿಲ್ಲ ಮುತ್ಕೊಳ್ತಾ ಇದ್ದಾರೆ ಆ ರೇಷ್ಮೆ ಆ ಹುಲ ನಮ್ಮ ರೇಷ್ಮೆ ಮುತ್ಕೊಂಡಾಗೆ ಚೆನ್ನಾಗಿ ಕಾಣಿಸುತ್ತೆ ಆದರೆ ಅದನ್ನು ಪ್ರೋಸಸ್ಸು ಹುಲ ಆ ಹೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು ಅಯ್ಯಪ್ಪ ನಾನು ಊಟನೇ ಮಾಡಿಲ್ಲ ಅವತ್ತ ಸಾಧ್ಯನೇ ಇಲ್ಲ ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ ಆ ಕಷ್ಟನ ನೋಡಿದೆ ಅಲ್ಲಿ ಒರಿಜಿನಲ್ಲು ಆಕ್ಷನ್ ಅಥವಾ ಜಾಗ ಆಮೇಲೆ ಆ ಹುಳುಗಳು ಇದಂಥ ನನಗೇನು ಅನ್ನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸದಾಗಿದೆ ಅಂತ ರೆಗ್ಯುಲರಾಗಿ ಸಂಜೆ ಮಟ್ಸ್ಗಿಂತ ಅದು ಒಂದು ಪಾರ್ಟ್ ಒನ್ ಆ ಥರ ಇಲ್ಲ ಇದರೂ ಇದರ ಊಟಿಗೆ ಬೇರೆ ಥರ ಇದೆ ಬೇರೆ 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 ಹೊಸ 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 ವಿಷನ್ಸನ್ನ ಈ ಸಲಿಗೆ ಕಂಡುಹಿಡಿದಿದ್ದಾರೆ ನಾಗ ನಾಗಶೇಖರ್ ಈಗ ನಮ್ಮ ಮೈನಾಲೆ ಮಾಡಿದಾಗ ಬೂತ್ ಸಾಗರು ಆಮೇಲೆ ಸಂಜೆ ಮೆಟ್ಸ್ಗೀತ ಮಕ್ಕ ಇದು ಅದು ಯಾವುದು ಬೀದರು ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ನಾಗಶೇಖರದ ಹಾರ್ಡ್ ವರ್ಕ್ ನಿರ್ಮಾಪಕರ ಸಾಥ್ ತುಂಬ ಚೆನ್ನಾಗಿ ಕಟ್ ಸುಮ್ಮನೆ ಪಾರಿನೆಲ್ಲ ಹೋಗಿ ಶೂಟ್ ಮಾಡೋಕ್ಕಂದ್ರೆ ಲಕ್ಷಾಂತರ ಕೋಟಿ ಅಂತ ಕೋಟಿ ಅಂತ ರೂಪಾಯಿ ಬೇಕು ಅಷ್ಟು ದಿವಸ ಹೋಗಿ ಶೂಟ್ ಮಾಡ್ತೀವಿ ಶೂಟ್ ಮಾಡೋದು ಅಂದಮೇಲೆ ಅದನ್ನೆಲ್ಲ ಮ್ಯಾಚ್ ಮಾಡೋದಿದ್ದಿಲ್ಲ ಅವರ ಹಾರ್ಡ್ ವರ್ಕು ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಅವೆಲ್ಲ ಏನು ರಮ್ಯ ಅವ್ರನ್ನ ತುಂಬ ಚೆನ್ನಾಗಿ ತೋರ್ತಿದ್ರಿ ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಹೇಳ್ತೇನೆ ಇನ್ನೇವರು ಚೆನ್ನಾಗಿತ್ತು ಈಚಿನ ಹಾಂ ಕರೆಕ್ಟ್ ನೀವು ಹೇಳಿದ ಪ್ರಶ್ನೆ ಇತ್ತೀಚಿನ ಈ ಒಂದು ಏನು ಒಂದು ಹತ್ತು ವರ್ಷ ಅಥವಾ ಒಂದು ಎಂಟು ವರ್ಷ ಆಗ್ತದೆ ಈ ಎಂಟು ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್ ನೀವು ನೋಡಿದ್ದೀರಾ ಹೇಳಿ ಒಬ್ರು ಇಲ್ಲ ಬೇರೆಯವರು ಸೊ ಇನ್ನೂ ಸೊ ಇನ್ನೂ ಚೆನ್ನಾಗಿ ತೋರಿಸಿ ಅಂತ ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ ಹೀರೋಗಳೂ ಒಂದೇ ಒಳ್ಳೆ ಸಾಂಗ್ ಬರುತ್ತೆ ಒಳ್ಳೆ ಡುಯೆಟ್ ಬರುತ್ತೆ ಒಳ್ಳೆ ಸಿನಿಮಾನೂ ಆಗುತ್ತೆ ಜೊತೆಗೆ ಇದು ಬೇರೆ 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 ಜಾಬ್ಗಳನ್ನು ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು ಪಾಪ ಅವರು ಒರಿಜಿನಲ್ ಆಗಿ ಈ ನಾಕ್ಷಕರು ಎಷ್ಟು ಕೆ ಜಿ ತಿರ್ಬೋದು ಅದು ಎಪ್ಪತ್ತು ಕೆ ಜಿ ಎಪ್ಪತ್ತು ಕೆ ಜಿನ ತಲೆ ಮೇಲೆ ಒರೆಸಿ ಅದೇನದು ಟಿ ವಿ ಸುಟ್ಟಿರ್ತಾರೆ ಅದು ಆಮೇಲೆ ನನ್ನ ತಲೆ ಮೇಲೆ ಓಡ್ಸಕ್ಕೆ ಬರ್ತಾರೆ ಓ ಹೋಗ ಯಾವ್ದು ನೋಡ್ಕೊಂತ ಟಿ ವಿ ಎಸ್ ಇಲ್ಲಿ ಹೆಂಗೆ ಹೋಗುತ್ತೆ ನಾವು ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ ಅದು ಸತ್ಯ ಬರ್ತಿದೆ ಟು ಬೇರೆ ಥರ ಕಲೆ ಇರುವಂಥ ಸಿನಿಮಾ ನನಗೇನು ಫಸ್ಟ್ ಪಾರ್ಟ್ ಇದಕ್ಕೂ ಲಿಂಕ್ ಇರ್ಬೋದು ಮತ್ತು ಕತೆ ಅಂತ ತಗೊಂಡಾಗ ಇದು ವೈಡ್ ಆಗಿದೆ ಬೇರೆ ಥರ ಇದೆ ಎಲ್ಲ ನಮ್ಮ ಎಲ್ಲ ನಮ್ಮ ಎಲ್ಲ ಮನೆ ಅಲ್ಲ ನಮ್ಮ ದಾಡಿ ದಾಡಿಯಲ್ಲಿ

Oras pa pa pa